Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದ ಗಡಿಯಲ್ಲಿ ಇರುವ ಶಾಂತಿಗೆ, ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವ, ಮೊದಲಿನಿಂದಲೂ ವ್ಯಾಪಾರಕ್ಕೆ ಆಕರ್ಷಕವಾಗಿರುವ, ತಾಲೂಕಾ ಸ್ಥಾನಕ್ಕಿಂತ ಮಿಗಿಲಾಗಿ ಬೆಳೆಯುತ್ತಿರುವ ನಗರ ಎಂದರೆ ಅದು ಸಂಕೇಶ್ವರ. ವ್ಯಾಪಾರ, ಧಾರ್ಮಿಕ, ಶಿಕ್ಷಣ, ಬೇಕರಿ, ವೈದ್ಯಕೀಯ, ವಾಹನಗಳ ವಹಿವಾಟ, ಕಾಯಿಪಲ್ಯ ವ್ಯಾಪಾರ, ಪ್ಲಾಟ್ಗಳು, ಬ್ಯಾಂಕಿಂಗ್, ಸಹಕಾರ, ಅದಲ್ಲದೆ ಟ್ರೆಂಡ್ಸ್, ನೂತನವಾಗಿ ಶೀಘ್ರದಲ್ಲಿ ಪ್ರಾರಂಭವಾಗುತ್ತಿರುವ ಡಿಮಾರ್ಟ್, ಕೇಲಿ ಶಿಕ್ಷಣ, ಎಸ್ ವಿ ಎಸ್ ಶಿಕ್ಷಣ, ಹೀಗೆ ಹತ್ತು ಹಲವಾರು ಪ್ರಸಿದ್ಧತೆ ವಹಿವಾಟುಗಳಿಗೆ ಹೆಸರು ಗಳಿಸುತ್ತಿರುವ ಸಂಕೇಶ್ವರ ನಗರ. ಪರಪ್ರಾಂತೀಯ ರಾಜಸ್ಥಾನ ವ್ಯಾಪಾರಿಗಳ ಬಗ್ಗೆ ಆಕ್ಷೇಪಣೆ, ಕಾಂಪ್ಲೆಕ್ಸ್ಗಳಲ್ಲಿ ಪಾರ್ಕಿಂಗ್ ಜಾಗಗಳನ್ನು ಅತಿಕ್ರಮಣ, ಪಾರ್ಕಿಂಗ್ ವ್ಯವಸ್ಥೆಗಳ ಸಮಸ್ಯೆ, ಹೀಗೆ ಸಮಸ್ಯೆಗಳ ಕುರಿತು ವ್ಯಾಪಾರಸ್ಥರ ಸಭೆಯಲ್ಲಿ ಅನೇಕ ಚರ್ಚೆ ನಡೆದವು. ಹಿಂದೆ ಸಂಕೇಶ್ವರ್ ಬಂದ್ ಮಾಡಿ ವಿರೋಧ ವ್ಯಕ್ತ ಮಾಡಿದ್ದರು. ಈ ಬಗ್ಗೆ ಪುರಸಭೆ ಅಧಿಕಾರಿಗಳು ಕಾರಣ ಕೇಳಿ ರಾಜಸ್ಥಾನಿ ವ್ಯಾಪಾರಸ್ಥ ಇವರಿಂದ ಮಾಹಿತಿಯನ್ನು ಕೇಳಿದ್ದಾರೆ. ನಿರ್ಣಯ ಬಗ್ಗೆ ಸಭೆಯಲ್ಲಿ ಏನು ನಿರ್ಣಯ ಹೇಳಲಾಗಿ ಹೇಳಲಾಗಲಿಲ್ಲ. ಸಭೆಯನ್ನು ಮುಂದೂಡಲಾಯಿತು. ಸ್ಥಳೀಯ ವ್ಯಾಪಾರಸ್ಥರಿಂದ ಉಪವಾಸ ಸತ್ಯಾಗ್ರಹ ಮಾಡುವ ಬಗ್ಗೆ ಸೂಚನೆ ನೀಡಿದ್ದಾರೆ.
ಅದಕ್ಕೆ ಸಂಬಂಧಪಟ್ಟಂತೆ ತಮಗೂ ಒಂದು ನೋಟಿಸ್ ಕೊಟ್ಟಿದ್ವಿ ನಾವು.
ಈಗ ಸಂಕೇಶ್ವರ್ ಬೂದಿ ಮುಚ್ಚಿದ ಕೆಂಡವಾಗಿದೆ.
ಅದು ಇದುವರೆಗೂ ತಾವು ಯಾವುದೇ ದಾಖಲಾತಿಗಳನ್ನು ಕೊಟ್ಟಿಲ್ಲ.
ಮಳೆ ಇದ್ದರೂ ಬೆಂಕಿ ಆರಿಲ್ಲ.
ಹಾ, ಇದರ ಅರ್ಥ ಏನಂತ?
TEJ PRABHU NEWS, Sankeshwar.
ಹಾ? ಹ್ಮ್
ಎಲ್ಲ ಒಮ್ಮೆ ಕೊಡಂದಾರ, ಎಲ್ಲ ಒಮ್ಮೆ ಕೊಡಂದಾರ.
ಮುಂಜಾನೆ ನಾವು ತಗೊಂಡ್ಬಂದಿದ್ವಿ ನೋಟಿಸ್ ಎಲ್ಲ.
ಹ್ಮ್
ಅವ್ರು ಏನಂದ್ರೆ ಎಲ್ಲ ಒಮ್ಮೆ ಗೋಡೆ ಮಾಡಿ ಕೊಡ್ರಿ ಅಂದ್ರೆ, ನಾಲ್ಕೂವರೆ ಅಂದ್ರೆ ನಾಲ್ಕು ಗಂಟೆಗೆ ಬರ್ರಿ ಅಂದ್ರೆ ನಾವು ನಾಲ್ಕು ಗಂಟೆಗೆ ಬಂದಿದ್ವಿ. ಎಲ್ಲ ಪ್ರೂಫ್ ಐತಿ.
ಹ್ಮ್ ಈಗ ನೀವು ಏನ್ ದಾಖಲಾತಿ ನಮ್ಗೆ ಅವನ್ನ ಆ ಎಲ್ಲ ದಾಖಲಾತಿಗಳನ್ನ ಸೋಮವಾರ.
व सर्व व्यापाऱ्यांना होणारा त्रास, त्यासोबत होणारा ट्रॅफिक जाम व बाजार गावभागामधील बाजारपेठ ओस पडलेली आहे. त्यासाठी आम्हा सर्व व्यापाऱ्यांची इच्छा आहे की जुनी बाजारपेठ जिथं होती तिथं भरावं, ही सर्वांची इच्छा आहे.
ಈಗ ಮೀಟಿಂಗ್ ಮಾಡಿದ್ವಿ ನಾವು. ಈಗ ಡಿಸಿಷನ್ ತಗೊಳಕ್ ತಗೊಳಕ್ ಆಗಂಗಿಲ್ಲ. ಈಗ ನಾವೇನ್ ಹಿರಿಯರ ಅದೀವಲ್ಲ, ಕೌನ್ಸಿಲರ್ಸ್ ಅದೀವಲ್ಲ, ಕೂತ್ ಮಾತಾಡ್ತೀವಿ. ಏನ ಹೆಂಗ ನಿರ್ಣಯ ತಗೋಬೇಕು ಅಥವಾ ಏನು ಮಾಡ್ಬೇಕು ಅಂದ್ರ ಅಡಚಣೆ ಯಾರಿಗೂ ಆಗೋದು ಬೇಡ. ಈಗ ಫಾರ್ ಎಕ್ಸಾಂಪಲ್ ಸಪೋಸ್ ಈಗ ಈ ಫ್ರೂಟ್ಸ್ ಅವ್ರದ್ದು ಅಡಚಣೆ ಐತಿ ನಮ್ಗ. ಬ- ಇದು ಬಸ್ ಸ್ಟ್ಯಾಂಡ್ ಕಡೆ ಇದ್ರ ವ್ಯಾಪಾರ ಐತೆ ಅಂತ ರೈಟ್ ಐತಿ ಅವ್ರದ್ದು, ಏನ ಇದಿಲ್ಲ. ನಾವು ವಿಚಾರ ಮಾಡ್ತೀವಿ ಹೆಂಗ್ ಮಾಡ್ಬೇಕಂತ. ಈಗ ಸಪೋಸ್ ನಾವ್ ಹಂಗೆ ಏನ್ರ ವಿಚಾರ ಮಾಡಕ್ ಹೋದ್ವಿ, ಒಂದ್ ನಾಲ್ಕು ಮಂದಿ ಇಲ್ಲಿ ಕುಂಡಿ, ಒಂದ್ ನಾಲ್ಕು ಮಂದಿ ಗಾಂಧಿ ಚೌಕ ಕುಂಡಿ ಅಂದ್ರ ಆಗಂಗಿಲ್ಲ ಅದು. ಯಾಕೆ ಹೇಳ್ತಾನ, ಯಾರು ಬರೋವ್ರ ಹೈವೇ ಐತಂದ್ರ ಹೈವೇ ಹೈವೇ ಬರೋವ್ರ ಅಲ್ಲಿಂದ ವ್ಯಾಪಾರ ಮಾಡ್ತಾರೋ, ಊರಾಗಿರೋರ್ ಅಡಚಣೆ ಆಗ್ತೈತಿ. ಅದು ತಿಳ್ಕೊಬೇಕು ನಾವು. ಅದು
ಹಾ, ಅವ್ರು ಮಾತ್ರ ಕರೆಕ್ಟ್.
ಕೊಂಡವ್ರಿ. ಯಾಕಂದ್ರ ನಾಲ್ಕೂವರೆ ವರ್ಷ ಆದ್ರ ನಾವು ಗುದ್ದಾಡಕತ್ತೇವು, ನಮ್ಗೆ ಯಾವ ಡಾಕ್ ಕೊಡುವಲಾಗ್ಯದ ಏನ್ರಿ?
ಈ ಲಕ್ಷದಾಗ ಒಂದ್ ನಿರ್ಧಾರ ಮಾಡಬೇಕಾಗೈತಿ, ಎಲ್ಲಿಂದ ವ್ಯಾಪಾರ ಮಾಡ್ಬೇಕಲ್ಲ ಅದನ್ನ ಮೇಲೆ ತಲೆ ಇಟ್ಕೋರಿ. ಅದ್ ಹೆಂಗ್ ಮಾಡ್ಬೇಕು ವಿಚಾರ ಮಾಡ್ರಿ. ಇವ್ ಗಾಂಧಿ ಜಾಗ ನಮಗ್ ಬಂದ್ ನಾವ್ ಹೆಂಗ್ ಬರ್ನು? ಈಗ ಇಲ್ಲಿ ಒಂದ್ ಎರಡು ಬಾರ್ ಆ ಕಡೆ ಬಾರ್ ನಡೀತಾವ ಆ ಕಡೆ.
ಹಂಗ ಹಂಗ ಹಂಗ.
ಒಂದ್ ಮಿನಿಟ್, ಒಂದ್ ಮಿನಿಟ್, ಪ್ಲೀಸ್, ಒಂದ್ ಮಿನಿಟ್. ದಯವಿಟ್ಟು ಒಂದ್ ಮಿನಿಟ್. ಯಾವ್ದು ಒಂದು ವಿನಂತಿ ಕೊಡ್ರಿ.
ಸುಭಾಷಣ, ಸುಭಾಷಣ, ಸುಭಾಷಣ,
ಅಣ್ಣ, ಇಲ್ಲ ನೋಡ್ರಿ, ವಿಷಯ ಡೈವರ್ಟ್ ಮಾಡ್ಬೇಡ್ರಿ ನೀವು.
ಸುಭಾಷಣ.
ಇಲ್ಲ ನೋಡ್ರಿ, ಹಣ್ಣ ಕಾಯಿಪಲ್ಲೆ ಇದ್ದಾಗ ಸೇರೆ ಯಾಕೆ ಬತ್ರಿ? ಹಣ್ಣ ಕಾಯಿಪಲ್ಲೆ ಇದ್ದಾಗ ಸೇರೆ ಯಾಕೆ ಬತ್ರಿ? ಸೇರೆ ಯಾಕೆ ಬತ್ರಿ? ಸೇರೆ ಒಂದು ವಿಷಯ ಯಾಕೆ ಬರ? ನಿಮಗೆ ಮಾತಾಡ್ಬೇಡಿ ನೀವು.
ಸುಭಾಷ್ ಕೊಡ್ರಿ.
ವಿನಂತಿ ಏನಂದ್ರೆ, ಪುರಸಭೆ ಎಲ್ಲ ಹಿರಿಯ ಸದಸ್ಯರು, ಪುರಸಭೆ ಅಧಿಕಾರಿಗಳು ಕೂಡಿ ಒಂದ ನೀವ ಒಂದು ರೂಪುರೇಷೆ ಹಾಕ್ರಿ. ಕಾಯಿಪಲ್ಯ ತಂದ್ರ ಒಳ್ಳೇದು, ಯಾವತ್ ತಂದ್ರ ಒಳ್ಳೇದ, ಹಣ್ಣು ತ ಹಣ್ಣಿನ ಪ್ಯಾಟಿ ತಂದ್ರ ಒಳ್ಳೇದು, ಟ್ರಾಫಿಕ್ ಸಮಸ್ಯೆನೂ ವಿಚಾರ ಮಾಡ್ರಿ. ಪುರಸಭೆಯವರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡಿ ನೀವು ಏನ್ ನಿರ್ಣಯ ಮಾಡ್ತಿರಲ್ಲ, ಆ ನಿರ್ಣಯಕ್ಕೆ ಎಲ್ಲರೂ ಬದ್ಧ ಆಗ್ಬೇಕನ್ನೋದು ನಂದೊಂದು ವಿನಂತಿ. ಯಾವ ರೀತಿ ಯಾವ ರೀತಿ ರೂಟ್ ಹಾಕ್ತಾರೋ, ಯಾವ ರೀತಿ ಇದನ್ನ ಮಾಡ್ತಾರೋ, ಪ್ಯಾಟಿ ಕಾಯಿಪಲ್ಯ ಪ್ಯಾಟಿ ಎಲ್ಲಿ ಕೊಡಿಸ್ಬೇಕು, ಹಣ್ಣಿನ ಪ್ಯಾಟಿ ಎಲ್ಲಿ ಕೊಡಿಸ್ಬೇಕು, ಯಾವ ದಿವಸ ಕುಣಿಸ್ಬೇಕು, ಟ್ರಾಫಿಕ್ ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು, ಅದನ್ನ ಒಂದ ಅಮರ್ ಅವ್ರ, ಸಂಜೀವ್, ನೀವು ಯಾರ ಕೊಂಡೋಣ ಎಲ್ಲಾರು ಕೂಡಿ, ಡಾಕ್ಟರ್ ಕರಜಿಗವ್ರು ಕೂಡಿ, ಮುಖ್ಯಾಧಿಕಾರಿಗಳು, ಇಂಜಿನಿಯರ್ ಸಾಹೇಬ್ರು, ಗಡಾದವರು, ನೀವು ಕೂಡಿ ಒಂದು ಮೀಟಿಂಗ್ ಮಾಡ್ರಿ. ನೀವ್ ಏನ್ ಫೈನಲ್ ಮಾಡ್ತಿರಲ್ಲ, ಅದಕ್ಕೆ ದಯಮಾಡಿ ಎಲ್ಲಾ ವ್ಯಾಪಾರಸ್ಥರು ಒಪ್ಪಬೇಕು.
ಹಣ್ಣು ವ್ಯಾಪಾರಸ್ಥರನ್ನು ಅಂಬೇಡ್ಕರ್ ವೃತ್ತದ ಹತ್ತಿರ ಪುರಸಭೆ ವಾಣಿಜ್ಯ ಮಳಿಗೆಗಳಲ್ಲಿ ಪ್ರಾರಂಭಿಸುವ ವಿಷಯ ಇತ್ತು. ಅದ್ರ ಬಗ್ಗೆ ಈಗಾಗಲೇ ತಮ್ಮ ಅನಿಸಿಕೆಗಳನ್ನು ತಾವೆಲ್ಲರೂ ವ್ಯಕ್ತಪಡಿಸಿದಿರಿ. ಆ ವಿಷಯ ತಮ್ಮ ಅನಿಸಿಕೆಗಳ ಪ್ರಕಾರ ನಾವು ಪುರಸಭೆ ಸದಸ್ಯರು ಹಾಗೂ ಇಲ್ಲಿರುವಂತಹ ಆ, ವ್ಯಾಪಾರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಒಂದು ನಿರ್ಣಯವನ್ನು ತೆಗೆದುತ್ತೇವೆ. ಅದಕ್ಕೆ ಈ ಕ- ಒಂದು ಸಭೆಯಲ್ಲಿ ಆ, ತಮ್ಮ ಅಮೂಲ್ಯವಾದ ಒಂದು ಸಲಹೆಗಳನ್ನು ನೀಡಿದ್ದಕ್ಕೆ ತಮಗೆ ಧನ್ಯವಾದಗಳು ಅರ್ಪಿಸುತ್ತಾ.